ಇವತ್ತಿನ ದಿನ ನಾವು ಭಾರತೀಯ ಸೇನೆಯಲ್ಲಿ ಕ್ಯಾಪ್ಟನ್ ಆಗುವುದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. Indian Army ಕ್ಯಾಪ್ಟನ್, ಭಾರತೀಯ ಸೇನೆಯಲ್ಲಿ ಕ್ಯಾಪ್ಟನ್ ಆಗುವುದು ಹೇಗೆ, NDA ಪರೀಕ್ಷೆ, ತರಬೇತಿ, ಅರ್ಹತೆ ಬಗ್ಗೆ ಇಲ್ಲಿದೆ ಸಂಪೂರ್ಣ ಮಾಹಿತಿ. ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಡ್ತೀವಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಭಾರತೀಯ ಸೇನೆಯಲ್ಲಿ ಕ್ಯಾಪ್ಟನ್ ಆಗುವುದು ಅನೇಕ ಯುವಕರ ಕನಸು ಆಗಿರುತ್ತದೆ ಮತ್ತು ಇದು ಕೇವಲ ಬಲಿಷ್ಠ ವೃತ್ತಿ ಜೀವನವಲ್ಲ, ಬದಲಾಗಿ ದೇಶಕ್ಕೆ ಸೇವೆ ಸಲ್ಲಿಸುವ ಅವಕಾಶವನ್ನು ನೀಡುತ್ತದೆ. ಅನೇಕ ಯುವಕರು ಈ ಕನಸನ್ನು ನನಸಾಗಿಸಲು ಬಯಸುತ್ತಾರೆ, ಆದರೆ ಇದಕ್ಕಾಗಿ ಯಾವ ರೀತಿಯ ಶಿಕ್ಷಣ ಮತ್ತು ತರಬೇತಿ ಅಗತ್ಯವಿದೆ ಎಂಬುದರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಪಡೆಯಲು ಅವರಿಗೆ ಸಾಧ್ಯವಾಗುವುದಿಲ್ಲ. ನೀವು ಸೈನ್ಯದಲ್ಲಿ ಕ್ಯಾಪ್ಟನ್ ಆಗುವುದು ಹೇಗೆ ಮತ್ತು ಎಂದು ತಿಳಿದುಕೊಳ್ಳಲು ಬಯಸಿದರೆ ಈ ಮಾಹಿತಿ ನಿಮಗಾಗಿ. ಸೇನೆಯಲ್ಲಿ ಯಾವ ಥರ ನಾವು ಸೇರಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ದಯವಿಟ್ಟು ಪೂರ್ತಿಯಾಗಿ ನೋಡಿ. ನೀವು ವಿಜ್ಞಾನದಲ್ಲಿ 12ನೇ ತರಗತಿ ಉತ್ತೀರ್ಣರಾಗಿದ್ದರೆ ಮತ್ತು ನಿಮ್ಮ ವಯಸ್ಸು 16.5 ವರ್ಷದಿಂದ 19.5 ವರ್ಷದವರೆಗೆ ವಯಸ್ಸಿನವರೆಗೆ ಇದ್ದರೆ ನೀವು NDA ಅಂದರೆ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಪರೀಕ್ಷೆಗೆ ಹಾಜರಾಗಬಹುದಾಗಿರುತ್ತದೆ. ಈ ಪರೀಕ್ಷೆಯನ್ನು UPSC ವರ್ಷಕ್ಕೆ 2 ಬಾರಿ ನಡೆಸುತ್ತದೆ ಮತ್ತು ದೇಶಾದ್ಯಂತ ನಡೆಯುತ್ತದೆ. ಮತ್ತು ನೀವು ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೆ ಪುಣೆಯಲ್ಲಿರುವ NDAಯಲ್ಲಿ 3 ವರ್ಷಗಳ ಕಾಲ ತರಬೇತಿಯನ್ನು ಪಡೆಯಬಹುದಾಗಿರುತ್ತದೆ. ಇದರಲ್ಲಿರುವ ಪರೀಕ್ಷೆಯನ್ನು ವರ್ಷಕ್ಕೆ 2 ಬಾರಿ ಪರೀಕ್ಷೆ ಮಾಡಲಾಗುತ್ತದೆ ಮತ್ತು ಉತ್ತೀರ್ಣರಾದವರು ಪುಣೆಯಲ್ಲಿರುವ NDAಯಲ್ಲಿ 3 ವರ್ಷಗಳ ಕಾಲ ತರಬೇತಿಯನ್ನು ಪಡೆಯಬೇಕಾಗುತ್ತದೆ. ಇದರ ನಂತರ ನಿಮ್ಮನ್ನು ಡೆಹ್ರಾಡೂನ್ನಲ್ಲಿರುವ ಭಾರತೀಯ ಮಿಲಿಟರಿ ಅಕಾಡೆಮಿ ಅಂದರೆ IMA ಕಳಿಸಲಾಗುತ್ತದೆ. ಅಲ್ಲಿ ನೀವು ಸೈನ್ಯದ ನಿಜವಾದ ತರಬೇತಿಯನ್ನು ಪಡೆಯುತ್ತೀರಿ. ತರಬೇತಿಯನ್ನು ಪೂರ್ಣಗೊಳಿಸಿದ ನಂತರ ನೀವು ಸೈನ್ಯದಲ್ಲಿ ಲೆಫ್ಟಿನೆಂಟ್ ಆಗುತ್ತೀರಿ ಮತ್ತು ಕೆಲವು ವರ್ಷಗಳ ಸೇವೆಯನ್ನು ಕಳೆದ ನಂತರ ನಿಮಗೆ ಕ್ಯಾಪ್ಟನ್ ಹುದ್ದೆಗೆ ಬಡ್ತಿ ಸಿಗುತ್ತದೆ. ಇನ್ನು ನೆಕ್ಸ್ಟ್ ನೋಡುವುದಾದರೆ CDS ಮೂಲಕ ಸೇನೆಯಲ್ಲಿ ಅಧಿಕಾರಿಯಾಗಲು ಅವಕಾಶ.
ಇದರ ಬಗ್ಗೆ ನಾವು ನೋಡುವುದಾದರೆ, ನೀವು ಪದವಿ ಪೂರ್ಣಗೊಳಿಸಿದ್ದರೆ ನೀವು CDS ಅಂದರೆ ಕಂಬೈನ್ಡ್ ಡಿಫೆನ್ಸ್ ಸರ್ವಿಸಸ್ ಪರೀಕ್ಷೆಯ ಮೂಲಕ ಸೇವೆಯ ಅಧಿಕಾರಿಯಾಗಬಹುದು. ಈ ಪರೀಕ್ಷೆಯನ್ನು UPSC ವರ್ಷಕ್ಕೆ 2 ಬಾರಿ ನಡೆಸುತ್ತದೆ ಮತ್ತು ಅದರಲ್ಲಿ ಉತ್ತೀರ್ಣರಾದ ನಂತರ ಅಭ್ಯರ್ಥಿಗಳನ್ನು IMA ಅಂದರೆ ಡೆಹ್ರಾಡೂನ್ ಅಥವಾ OTA ಅಂದರೆ ಚೆನ್ನೈನಲ್ಲಿ ತರಬೇತಿಗೆ ಕರೆಯಲಾಗುತ್ತದೆ. ಪದವಿ ಪೂರ್ಣಗೊಳಿಸುವ ಅಭ್ಯರ್ಥಿಯು 12ನೇ ತರಗತಿಯಲ್ಲಿ ಭೌತಶಾಸ್ತ್ರ ಮತ್ತು ಗಣಿತವನ್ನು ಮುಖ್ಯ ವಿಷಯಗಳಾಗಿ ಹೊಂದಿರಬೇಕು ಎಂಬುದು ಷರತ್ತು. ಇಲ್ಲಿಂದ ತರಬೇತಿಯನ್ನು ಪೂರ್ಣಗೊಳಿಸಿದ ನಂತರ ಅಭ್ಯರ್ಥಿಯು ಲೆಫ್ಟಿನೆಂಟ್ ಆಗುತ್ತಾನೆ ಮತ್ತು ನಂತರ ಅನುಭವದ ಆಧಾರದ ಮೇಲೆ ಅವನನ್ನು ಕ್ಯಾಪ್ಟನ್ ಆಗಿ ಮಾಡಲಾಗುತ್ತದೆ. ಅಂದರೆ ನೀವು ತರಬೇತಿ ಮುಗಿಸಿದ ನಂತರ ನೀವು ಲೆಫ್ಟಿನೆಂಟ್ ಆಗುತ್ತೀರಿ. ಅದರ ಮೇಲೆ ಅನುಭವದ ಆಧಾರದ ಮೇಲೆ ನಿಮ್ಮನ್ನು ಕ್ಯಾಪ್ಟನನ್ನು ಮಾಡುತ್ತಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೂ ವಿಶೇಷ ಅವಕಾಶವಿರುತ್ತದೆ. ಅಂದರೆ ನೀವು ಇಂಜಿನಿಯರಿಂಗ್ ಅಂದರೆ BTech ಮಾಡಿದ್ದರೆ ಸೈನ್ಸ್ನಲ್ಲಿ ಅಧಿಕಾರಿಯಾಗಲು ಬೇರೆಯದೇ ಮಾರ್ಗವಿದೆ. ಇದನ್ನು ತಾಂತ್ರಿಕ ಪ್ರವೇಶ ಯೋಜನೆ ಅಂದರೆ TES ಎಂದು ಕರೆಯಲಾಗುತ್ತದೆ. ಈ ಯೋಜನೆಯಡಿಯಲ್ಲಿ ಯಾವುದೇ ಲಿಖಿತ ಪರೀಕ್ಷೆ ಇಲ್ಲದೆ SSB ಸಂದರ್ಶನ ಮತ್ತು ವೈದ್ಯಕೀಯ ಪರೀಕ್ಷೆಯ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ನಿಮ್ಮನ್ನು ಸಂದರ್ಶನ ಮತ್ತು ವೈದ್ಯಕೀಯ ಪರೀಕ್ಷೆಗಳ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟು, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ತರಬೇತಿ ನೀಡಲಾಗುತ್ತದೆ ಮತ್ತು ತರಬೇತಿ ಪೂರ್ಣಗೊಂಡ ನಂತರ ಅವರು ನೇರವಾಗಿ ಲೆಫ್ಟಿನೆಂಟ್ ಆಗುತ್ತಾರೆ. ಇದಾದ ನಂತರ ಕೆಲವು ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದ ನಂತರ ಅವರಿಗೆ ಕ್ಯಾಪ್ಟನ್ ಹುದ್ದೆಗೆ ಬಡ್ತಿ ನೀಡಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ದೈಹಿಕ ಮತ್ತು ಮಾನಸಿಕವಾಗಿ ಸದೃಢರಾಗಿರುವುದು ಸಹ ಮುಖ್ಯವಾಗಿರುತ್ತದೆ. ಇದರ ಬಗ್ಗೆ ನಾವು ನೋಡುವುದಾದರೆ, ಸೇನೆಯಲ್ಲಿ ನೇಮಕಾತಿಗೆ ಕೇವಲ ಶಿಕ್ಷಣವಲ್ಲ, ಉತ್ತಮ ಆರೋಗ್ಯವೂ ಬಹಳ ಮುಖ್ಯವಾಗಿರುತ್ತದೆ. ಅಭ್ಯರ್ಥಿಯ ಎತ್ತರ, ತೂಕ, ದೃಷ್ಟಿ, ದೈಹಿಕ ಶಕ್ತಿ ಮತ್ತು ಮಾನಸಿಕ ಸ್ಥಿತಿಯನ್ನು ಪರಿಶೀಲಿಸಲಾಗುತ್ತದೆ. ಇದಕ್ಕಾಗಿ ಉತ್ತೀರ್ಣರಾಗಲು ಅಗತ್ಯವಾದ ಪ್ರತ್ಯೇಕ ವೈದ್ಯಕೀಯ ಮತ್ತು ಪರೀಕ್ಷೆಗಳು ಮತ್ತು ಸಂದರ್ಶನಗಳಿವೆ. ಯಾರಾದರೂ ಈ ಮಾನದಂಡಗಳನ್ನು ಪೂರೈಸದಿದ್ದರೆ ಅವರ ಶಿಕ್ಷಣ ಎಷ್ಟೇ ಉತ್ತಮವಾಗಿದ್ದರೂ ಅವರನ್ನು ಸೈನ್ಯಕ್ಕೆ ಸೇರಿಸಿಕೊಳ್ಳಲಾಗುವುದಿಲ್ಲ.
ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಎಷ್ಟು ವರ್ಷಗಳಲ್ಲಿ ಕ್ಯಾಪ್ಟನ್ ಆಗಬಹುದು, ಅಂದರೆ ಕ್ಯಾಪ್ಟನ್ ಆಗುವುದು ಎಷ್ಟು ವರ್ಷಗಳಾಗುತ್ತದೆ ಎಂಬುದರ ಬಗ್ಗೆ ನಾವು ನೋಡುವುದಾದರೆ, ಒಬ್ಬ ವ್ಯಕ್ತಿಯು ಲೆಫ್ಟಿನೆಂಟ್ ಹುದ್ದೆಯಲ್ಲಿ ಸೈನ್ಯಕ್ಕೆ ಸೇರಿದಾಗ ಅವನ ಸೇವಾ ಅನುಭವ ಮತ್ತು ಕಾರ್ಯಕ್ಷಮತೆಯ ಆಧಾರದ ಮೇಲೆ ಅವನಿಗೆ ಬಡ್ತಿ ನೀಡಲಾಗುತ್ತದೆ. ಸಾಮಾನ್ಯವಾಗಿ 2 ವರ್ಷಗಳ ಸೇವೆಯ ನಂತರ ಲೆಫ್ಟಿನೆಂಟ್ಗೆ ಕ್ಯಾಪ್ಟನ್ ಹುದ್ದೆಗೆ ಬಡ್ತಿ ನೀಡಲಾಗುತ್ತದೆ. ಆದಾಗ್ಯೂ ಈ ಸಮಯವು ಸೈನ್ಯದ ಅಗತ್ಯತೆಗಳು ಮತ್ತು ಅಧಿಕಾರಿಯ ಕೆಲಸವನ್ನು ಅವಲಂಬಿಸಿರುತ್ತದೆ. ನೀವು ಕಠಿಣ ಪರಿಶ್ರಮಿಗಳಾಗಿದ್ದರೆ ಮತ್ತು ಶಿಸ್ತನ್ನು ಅನುಸರಿಸುತ್ತಿದ್ದರೆ ಈ ಹುದ್ದೆಗಳನ್ನು ಬೇಗನೆ ಪಡೆಯಬಹುದಾಗಿರುತ್ತದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs & Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಹಾಗೆ ಕಮೆಂಟ್ ಬಾಕ್ಸ್ನ ಸ್ಕ್ರಾಲ್ ಮಾಡಿದ ತಕ್ಷಣ ಹೈಪ್ ಬಟನ್ ಸಿಗುತ್ತದೆ. ಎಲ್ಲರೂ ಈ ವಿಡಿಯೋಗೆ ಹೈಪ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೆಂಬಲವನ್ನು ಕೊಡುತ್ತದೆ. Thank you for watching friends ಎಲ್ರಿಗೂ.
Yeah.